ನಮಸ್ತೆ ವೀಕ್ಷಕರೇ, ನಾವಿಂದು ದ್ವಿರುಕ್ತಿ ಪದಗಳ ಬಗ್ಗೆ ನೋಡೋಣ. ದ್ವಿರುಕ್ತಿ ಎಂದರೆ ಕ್ರಿಯಾರೂಪ ಇಲ್ಲವೇ ನಾಮ ವಿಶೇಷಣ ಪದಗಳನ್ನು ವಿಶೇಷವಾಗಿ ಹೆಚ್ಚಳ, ಎಚ್ಚರಿಕೆ, ಆತಂಕ, ತಿರಸ್ಕಾರ, ಅತಿಶಯ ಅರ್ಥವಿರುವ ಸಂದರ್ಭಗಳಲ್ಲಿ ಎರಡೆರಡು ಬಾರಿ ಪ್ರಯೋಗಿಸುತ್ತೇವೆ. ಇದನ್ನು ದ್ವಿರುಕ್ತಿ ಎನ್ನುತ್ತಾರೆ. ಉದಾಹರಣೆಗೆ ಊರೂರು, ಗರಗರ, ಶಿವ ಶಿವ, ಭೇಷ್ ಭೇಷ್, ತುತ್ತ ತುದಿ, ತುತ್ತ ತುದಿ, ಘಮ ಘಮ, ಘಮ ಘಮ, ನಿಲ್ಲು ನಿಲ್ಲು, ನಿಲ್ಲು ನಿಲ್ಲು, ಬೇಡ ಬೇಡ. ಸಾಕು ಸಾಕು. ಈ ದ್ವಿರುಕ್ತಿ ಪದಗಳನ್ನು ಮುಖ್ಯವಾಗಿ ಎರಡೆರಡು ಬಾರಿ ಪ್ರಯೋಗಿಸುತ್ತೇವೆ. ಅಡಿಗಡಿಗೆ, ಅಡಿಗಡಿಗೆ, ರಾಶಿ ರಾಶಿ, ರಾಶಿ ರಾಶಿ, ಇರಲಿ ಇರಲಿ, ಇರಲಿ ಇರಲಿ, ಹಂತ ಹಂತ, ಹಂತ ಹಂತ. ಹಂತ ಹಂತವಾಗಿ ಹೇಳ್ತೇವಲ್ಲ ಹಾಗೆ ಹಂತ ಹಂತ. ಎರಡೆರಡು, ಎರಡೆರಡು, ಬಟ್ಟ ಬಯಲು, ಬಟ್ಟ ಬಯಲು, ಹೆದ ಹೆದರಿ, ಹೆದ ಹೆದರಿ, ಒಳಗೊಳಗೆ, ಒಳಗೊಳಗೆ, ಮೆಲ್ಲ ಮೆಲ್ಲ, ಮೆಲ್ಲ ಮೆಲ್ಲನೆ, ಹತ್ತಿ ಹತ್ತಿ, ಹತ್ತಿ ಹತ್ತಿ, ಈಗೀಗ ಈಗೀಗ, ಓದಿ ಓದಿ, ಓದಿ ಓದಿ, ಸರಸರ ಸರಸರ, ದಿನ ದಿನ, ದಿನ ದಿನ, ಪದೇ ಪದೇ, ಪದೇ ಪದೇ. ಇಲ್ಲ ಇಲ್ಲ, ಇಲ್ಲ ಇಲ್ಲ. ನೋಡು ನೋಡು, ನೋಡು ನೋಡು. ಅಕಟಕಟ, ಅಕಟಕಟ. ನರಳಿ ನರಳಿ, ನರಳಿ ನರಳಿ. ಯುಗ ಯುಗ. ಧನ್ಯವಾದಗಳು.